ಈ ಒಂದು ವಸ್ತುವನ್ನು ಸೇರಿಸಿ ಧೂಪವನ್ನು ಹಾಕಿದರೆ ನಿಮ್ಮ ಮನೆಗೆ ಅಂಟಿರುವಂತಹ ನಕಾರಾತ್ಮಕ ದೋಷಗಳು, ದೃಷ್ಟಿಗಳು ನಿವಾರಣೆ ಆಗುತ್ತೆ. ಎಲ್ಲ ದೃಷ್ಟಿಗಿಂತ ನರದೃಷ್ಟಿ ತುಂಬಾ ಅಪಾಯ ಅಂತಲೇ ಹೇಳಬಹುದು. ಒಂದು ಬಾರಿ ನರದೃಷ್ಟಿ ಒಬ್ಬ ವ್ಯಕ್ತಿ ಮೇಲೆ ಅಥವಾ ಒಂದು ಮನೆಯ ಮೇಲೆ ಆಯಿತು ಅಂದರೆ ಕಥೆ ಮುಗಿಯಿತು. ನಿಮಗೆ ಆಗದೆ ಇದ್ದವರು ನಿಮ್ಮ ಸ್ನೇಹಿತರಿರಬಹುದು, ಸಂಬಂಧಿಕರಿರಬಹುದು, ನಿಮ್ಮ ಚೆನ್ನಾಗಿರುವಂತಹ ಜೀವನ ನೋಡಿ ಅವರೇನಾದರೂ ಕಣ್ಣು ಹಾಕಿದರೆ ಕತೆ ಮುಗೀತು. ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ದೃಷ್ಟಿ ದೋಷಗಳು ಹೆಚ್ಚಾಗುತ್ತಾ ಹೋಗುತ್ತೆ. ಒಂದು ಬಾರಿ ದೃಷ್ಟಿ ದೋಷಗಳು ಮನೆಗೆ ಅಂಟಿತು ಅಂದರೆ ಏನೆಲ್ಲ ಆಗುತ್ತೆ ಹಾಗೂ ಈ ದೃಷ್ಟಿ ದೋಷಕ್ಕೆ ಸಂಪೂರ್ಣವಾಗಿ ಪರಿಹಾರನ ಯಾವ ರೀತಿ ಧೂಪವನ್ನು ಹಾಕಿ ಮನೆಯಲ್ಲಿ ಮಾಡಿಕೊಳ್ಳಬೇಕು ಅಂತ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪಂಡಿತರು ದೈವಜ್ಞ ಗುರುಗಳು ಶ್ರೀ ಶಿವಾನಂದ ಗುರೂಜಿ ಇವರಿಗೆ ಒಂದು ಕರೆ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಬರೋದು, ದುಡ್ಡಿನ ಸಮಸ್ಯೆಗಳು ಬರುವುದು, ಬಡತನ ಬರುವುದು, ಚೆನ್ನಾಗಿ ನಡೀತಿದ್ದ ವ್ಯಾಪಾರಗಳು ಕುಂಠಿತ ಆಗು ಹೋಗುವುದು, ಚೆನ್ನಾಗಿದ್ದಂತಹ ದಾಂಪತ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಬಿರುಕುಗಳು, ಜಗಳಗಳಾಗುವುದು, ಅತ್ತೆ ಸೊಸೆಗೆ ಜಗಳ, ಮಾವ ಅಳಿಯನಿಗೆ ಜಗಳ, ಪರಸ್ತ್ರೀ ಸಹವಾಸಗಳು, ಗಂಡನಿಗೆ ಇದ್ದಕ್ಕಿದ್ದ ಹಾಗೆ ಕುಡಿತದ ಚಟಗಳು ಹತ್ತುವುದು, ಮನೆಗೆ ಸರಿಯಾಗಿ ಬರದೇ ಇರುವುದು ಮತ್ತು ಇನ್ನು ಯಾವುದೇ ಮನೆಯಲ್ಲಿ ಆಗುವಂತಹ ತೊಂದರೆಗಳು, ಕಷ್ಟಗಳು, ಜಗಳಗಳು, ಕದನಗಳು ಇವೆಲ್ಲ ಕಾರಣ ದೃಷ್ಟಿ ದೋಷವೇ ಆಗಿರುತ್ತೆ. ಇಂತಹ ದೃಷ್ಟಿ ದೋಷಗಳು ಬಂದಾಗ ಪರಿಹಾರ ಮಾಡಿಕೊಳ್ಳಲೇಬೇಕು. ಅದಕ್ಕಾಗಿ ಕೆಲವೊಂದು ವಸ್ತುಗಳನ್ನು ಹೇಳ್ತೀನಿ, ಅದನ್ನು ಉಪಯೋಗಿಸಿಕೊಂಡು ನಿಮ್ಮ ಮನೆಯಲ್ಲಿ ಧೂಪವನ್ನು ಹಾಕಬೇಕು. ಒಂದು ತೆಂಗಿನಕಾಯಿ ಚಿಪ್ಪನ್ನು ತೆಗೆದುಕೊಂಡು ಬಂದು ಒಂದು ಮುಷ್ಟಿ ಬಿಳಿ ಸಾಸಿವೆಯನ್ನು ಹಾಕಬೇಕು. ಒಂದು ಮುಷ್ಟಿಯಷ್ಟು ಕಪ್ಪು ಎಳ್ಳನ್ನು ಹಾಕಬೇಕು. ಒಂದು ಮುಷ್ಟಿಯಷ್ಟು ಕರಿಮೆಣಸನ್ನು ಹಾಕಬೇಕು. ಒಂದು ಮುಷ್ಟಿಯಷ್ಟು ಸಾಂಬ್ರಾಣಿಯನ್ನು ಕೂಡ ಹಾಕಬೇಕು. ಮೂರು ಒಣಮೆಣಸಿನಕಾಯಿ, ಘಾಟು ಹೆಚ್ಚಾಗುತ್ತೆ, ಮೂರು ಒಣಮೆಣಸಿನಕಾಯಿಗಳನ್ನು ಹಾಕಬೇಕು. ಅದರ ಮಧ್ಯದಲ್ಲಿ ಪಚ್ಚೆ ಕರ್ಪೂರವನ್ನು ಇಟ್ಟು ಅದಕ್ಕೆ ಅಗ್ನಿಸ್ಪರ್ಶವನ್ನು ಮಾಡಬೇಕು. ಅದಾದ ಮೇಲೆ ಆ ಧೂಪದಿಂದ ಬರುವಂತಹ ಹೊಗೆಯನ್ನು ಮನೆಯ ಸುತ್ತಲೂ ಪಸರಿಸುವ ಹಾಗೆ ನೋಡ್ಕೊಳ್ಬೇಕು. ಮನೆಯ ಹಾಲಾಗಿರ್ಬೋದು, ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಅಡುಗೆ ಮನೆ ಆಗಿರಬಹುದು, ಎಲ್ಲ ಕಡೆಗೂ ಆ ಹೊಗೆ ಬರಬೇಕು. ಆ ಹೊಗೆ ಬಂದು ಹೋದ ಮೇಲೆ ಮನೆಯನ್ನು ಸಂಪೂರ್ಣವಾಗಿ ನೆಲವರಿಸಬೇಕು. ಇದೆಲ್ಲ ಮಾಡಿ ಒಂದು ವಾರದಲ್ಲಿ ದೃಷ್ಟಿದೋಷಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮನೆಯಲ್ಲಿ ದುಃಖಗಳು, ಸಮಸ್ಯೆಗಳು ಹೆಚ್ಚಿದ್ದಾಗ, ಹೇಳಿಕೊಳ್ಳಲಾಗದ ಸಮಸ್ಯೆ ತೊಂದರೆಗಳು ನಿಮಗಿದ್ದಾಗ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತರು ದೈವಜ್ಞರು ಆದಂತಹ ಶ್ರೀ ಶಿವಾನಂದ ಗುರೂಜಿ ಇವರಿಗೊಂದು ಫೋನ್ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಇವರು ಪರಿಹಾರವನ್ನು ಉಚಿತವಾಗಿ ಸಲಹೆ ಸೂಚನೆಯನ್ನು ನೀಡ್ತಾರೆ.